ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದಳು ವಿಷ ಬೆರೆತಂತೆ ಕಾಣ ರಾಮನಾಥ. ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಜೇಡರ್ ದಾಸಿಮಯ್ಯನವರ ಈ ಒಂದು ವಚನದೊಂದಿಗೆ ಪತ್ನಿ ಪೀಡಿತ ಗಂಡಂದಿರ ಹಕ್ಕುಗಳ ಕುರಿತಾಗಿ ಈ ಒಂದು ವಿಡಿಯೋ ಮಾಡಬೇಕಂತ ನಾನು ಬಯಸಿದ್ದೇನೆ. ಈಗಾಗಲೇ ನಾನು ಹೆಣ್ಣು ಮಕ್ಕಳ ಹಕ್ಕುಗಳ ಕುರಿತಾಗಿ ಹತ್ತಾರು ವಿಡಿಯೋಗಳನ್ನು ಮಾಡಿ ತಿಳಿಸಿದ್ದೇನೆ. ಅದನ್ನು ನೋಡಿ, ಕೇವಲ ಕಾನೂನು ಹೆಣ್ಣು ಮಕ್ಕಳ ಸಲುವಾಗಿ ಇದೆಯಾ, ಹೆಂಡತಿಯ ಹಕ್ಕನ್ನು ರಕ್ಷಣೆ ಮಾಡಲಿಕ್ಕೆ ಮಾತ್ರ ಕಾನೂನು ಇದೆ ಅನ್ನೋ ಪ್ರಶ್ನೆ ಬರ್ತದೆ. ಆದರೆ ಕಾನೂನು ಅನ್ನೋದು ಎಲ್ಲರಿಗೂ ಸಮಾನವಾದಂಥದ್ದು. ಅದಕ್ಕೆ ಈ ಸಂವಿಧಾನ ಅನ್ನೋದು ಎಲ್ಲರಿಗೂ ಸಮಾನತೆಯನ್ನು ಒದಗಿಸುವಂಥದ್ದು. ಲಿಂಗದ ಆಧಾರದ ಮೇಲೆ ತಾರತಮ್ಯವನ್ನು ಮಾಡುವುದನ್ನು ಅದು ನಿಷೇಧಿಸುತ್ತದೆ ಮತ್ತು ಪ್ರತಿಯೊಬ್ಬರಿಗೂ ಅವರ ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯ, ಸಮಾನತೆ ಮತ್ತು ಶೋಷಣೆ ವಿರುದ್ಧ ಹಕ್ಕು ಇವು ಇಬ್ಬರಿಗೂ, ಗಂಡ ಮತ್ತು ಹೆಂಡತಿಗೆ ಇಬ್ಬರಿಗೂ ಸಮನಾಗಿ ಕೊಟ್ಟಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಅಂದರೆ ಲೈಫ್ ಆ್ಯಂಡ್ ಲಿಬರ್ಟಿ ಅಂತ ಅನ್ನೋದನ್ನು, ಈಕ್ವಾಲಿಟಿ ಅನ್ನೋದನ್ನು ಮತ್ತು ರೈಟ್ ಅಗೇನ್ಸ್ಟ್ ಎಕ್ಸ್ಪ್ಲಾಯ್ಟೇಷನ್ ಅಂತೇಳಿ ಎಲ್ಲ ಒಂದು ಕಾನೂನಿನಲ್ಲಿ, ಸಂವಿಧಾನದಲ್ಲಿ ಸಮನಾದಂಥ ಹಕ್ಕನ್ನು ಗಂಡ ಹೆಂಡತಿ ಪಡೆದಿದ್ದಾರೆ. ಆದರೆ ಯಾರು ತುಳಿತಕ್ಕೊಳಗಾಗಿರ್ತಾರೆ, ಯಾರು ಅಬಲರಾಗಿರ್ತಾರೆ, ಅವರಿಗೆ ಸಬಲರನ್ನಾಗಿ ಮಾಡಲಿಕ್ಕೆ ಕೆಲವೊಂದು ವಿಶೇಷ ಸವಲತ್ತುಗಳನ್ನು ಕೊಡಬೇಕಾಗ್ತದೆ. ಹೀಗಾಗಿ ಅವರಿಗಾಗಿ, ಅಂದರೆ ಮಹಿಳೆಯರು ಮತ್ತು ಮಕ್ಕಳಿಗಾಗಿ ವಿಶೇಷ ನಿಬಂಧನೆಗಳನ್ನು ಮಾಡಲಿಕ್ಕೆ ಅಧಿಕಾರವನ್ನು ಈ ಸಂವಿಧಾನ ಕೊಟ್ಟಿದೆ. ಹೀಗಾಗಿ ಅವರ ರಕ್ಷಣೆ ಮತ್ತು ಕಲ್ಯಾಣದ ಅಗತ್ಯವನ್ನು ಈ ಸಂವಿಧಾನ ಗುರುತಿಸಿ ಆ ಮೂಲಕ ಈ ಕಾನೂನುಗಳಾಗಿವೆ. ಹೀಗಾಗಿ ಇಲ್ಲಿ ಹೆಣ್ಣು ಮಕ್ಕಳ ಕುರಿತಾಗಿ ಹೆಚ್ಚು ಕಾನೂನುಗಳು ತಮಗೆ ಕಂಡು ಬರ್ತವೆ. ಆದರೆ ಹಾಗಂತ ಗಂಡು ಮಕ್ಕಳಿಗೆ ರಕ್ಷಣೆಯೇ ಇಲ್ವಾ, ಮತ್ತು ಹೆಂಡತಿ ತೊಂದರೆ ಕೊಡ್ತಾ ಇದ್ದರೆ, ಹೆಂಡತಿದೇ ತಪ್ಪಿದರೆ, ಮತ್ತು ಹೆಂಡತಿ ವಿನಾಕಾರಣ ಕಾನೂನನ್ನು ದುರುಪಯೋಗ ಪಡಿಸಿಕೊಂಡು ಗಂಡನಿಗೆ ಕೇಸ್ ಮೇಲೆ ಕೇಸ್ ಹಾಕುವುದು, ಹಿಂಸೆ ಮಾಡೋದು, ಈ ಥರ ಮಾಡ್ತಾ ಇದ್ದರೆ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಭಾಳಷ್ಟು ಜನರಲ್ಲಿ ಮೂಡ್ತದೆ. ಸೊ ಹೀಗಾಗಿ ಇಲ್ಲಿ ಕಾನೂನಿನಲ್ಲಿ ನಾವು ತಿಳ್ಕೊಳ್ಬೇಕಾದದ್ದಂತಂದರೆ ಪರ್ಸನಲ್ ಲಾಸ್ ಅಂತ ಏನಿರ್ತೀವಿ, ಆ ವೈಯಕ್ತಿಕ ಕಾನೂನುಗಳು ಏನದೆ ಅವರ ಧರ್ಮದ ಆಧಾರದ ಮೇಲೆ ಅವರ ಒಂದು ಹಕ್ಕು ಬಾಧ್ಯತೆಗಳನ್ನು ನಿರ್ಧರಿಸ್ತವೆ ಮತ್ತು ಈ ಒಂದು ಧಾರ್ಮಿಕ ಹಿನ್ನೆಲೆಗಳನ್ನು ನೋಡಿಕೊಂಡು ಕಾನೂನನ್ನು ಮಾಡಿರ್ತಾರೆ. ಮತ್ತು ಈ ಒಂದು ಆಧಾರದ ಮೇಲೆ ಇಲ್ಲಿ ನಾನು ವಿಶೇಷವಾಗಿ ಏನು ಹಿಂದೂ ಕಾನೂನಿನ ಅಡಿಯಲ್ಲಿ ಇರುವಂಥ ಏನು ಗಂಡಂದರಿಗೆ ಏನು ಕಾನೂನಿನ ರಕ್ಷಣೆ ಇದೆ ಅನ್ನೋದನ್ನು ಒಂದೊಂದಾಗಿ ಹೇಳ್ತೀನಿ. ಮೊದಲನೇದಾಗಿ, ಹೆಂಡತಿ ವಿನಾಕಾರಣ ಗಂಡನ ವಿರುದ್ಧ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು ವರದಕ್ಷಿಣೆ ಕೇಸ್ ಹಾಕೋದು, 498A ಅಂತ ಏನು ಹೇಳ್ತೀವಿ, ಕ್ರೌರ್ಯದ ಕೇಸನ್ನು ಹಾಕೋದು, ಕ್ರುಯಲ್ಟಿ ಅಂಥೇಳಿ, ಮತ್ತು ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ ಹಾಕೋದು, ಮತ್ತು ಆರ್ಥಿಕವಾಗಿ ಬಲಾಢ್ಯ ಆಗಿದ್ದುಕೊಂಡು ಗಂಡನಿಗೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ದರೂ ಸಹಿತ ಅವನ ವಿರುದ್ಧ ಮೇಂಟೆನೆನ್ಸ್ ಕೇಳೋದು, ಈ ರೀತಿ ಕೊಟ್ಟಿ ದಾವೆಗಳನ್ನು ದಾಖಲಿಸಿದಾಗ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಬೇಕು. ಮೊಟ್ಟ ಮೊದಲಿಗಾಗಿ ಯಾವುದೇ ಒಂದು ಕೊಟ್ಟಿ ದಾವೆಯನ್ನು ಹೆಂಡತಿ ದಾಖಲು ಮಾಡಿದಾಗ ಗಂಡ ಹೆದರುವಂಥ ಕಾರಣ ಇಲ್ಲ.
ಅವನು ನಿಜವಾಗಿ ಪ್ರಾಮಾಣಿಕ ಆಗಿದ್ದರೆ, ಅವನದು ತಪ್ಪಿಲ್ಲ ಅಂತಂದರೆ, ಅವನು ಕೆಲವೊಂದು ಸಂದರ್ಭದಲ್ಲಿ ನೋಡ್ತೀವಿ, ಆ ಹೆದರಿನೇ ಅರ್ಧ ಕೆಲವು ಮಂದಿ ವಿವೇಚನೆಯನ್ನು ಕಳ್ಕೊತಾರೆ ಅಥವಾ ಇವನ್ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಸಂದರ್ಭಗಳು ಕೆಲವೊಂದು ಕಡೆ ನೋಡಿದ್ದೀವಿ. ಸೊ ಹೀಗಾಗಿ ಕೆಲವೊಂದು ಕಡೆ ಪತ್ನಿ ಪೀಡಿತರ ಸಂಘಗಳಂತೆ ಸರಿ ಆಗಿದ್ದಾವೆ. ಸೊ ಆ ಥರ ಏನು ಅವಶ್ಯ ಇಲ್ಲ. ನಿಜವಾಗಿ ಏನಂದರೆ, ಮೊಟ್ಟ ಮೊದಲಿಗೆ ಹೆಂಡತಿಯನ್ನೇ ಕಾನೂನಿನ ಕ್ರಮ ತೆಗೆದುಕೊಂಡ್ರೂ ಸಹಿತ ಮೊದಲು ಗಂಡನಾದವನು ಸೂಕ್ತ ವಕೀಲರನ್ನು ಮೊದಲು ಭೇಟಿ ಆಗಬೇಕಾಗ್ತದೆ. ಅವರಿಂದ ಕಾನೂನಿನ ಸಲಹೆಯನ್ನು ತೆಗೆದುಕೊಳ್ಬೇಕು ಮತ್ತು ಆ ಮೂಲಕ ಏನಿದೆ ಅಲ್ಲಿ ಒಂದಿಷ್ಟು ಒಂದು ಅವರ ಮನೋಧೈರ್ಯ, ಮನೋಸ್ಥೈರ್ಯ ಹೆಚ್ಚಾಗ್ತದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಮತ್ತು ಕೇವಲ ಹೆಂಡತಿ ಕೇಸ್ ಹಾಕಿದಾಳೆ ಅನ್ನೋ ಕಾರಣಕ್ಕಾಗಿ ಎಲ್ಲ ಕೋರ್ಟ್ಗಳು, ಕಾನೂನುಗಳು ಅವಳ ಪರವಾಗಿನೇ ಎಲ್ಲ ತೀರ್ಪು ಕೊಡ್ತಾವಂತೇನಿಲ್ಲ. ನ್ಯಾಯಾಲಯಗಳು ವಿವೇಚನೆಯಿಂದ ಕೆಲಸ ಮಾಡಬೇಕಾಗ್ತದೆ. ಯಾರೇ ಕೋರ್ಟಿಗೆ ಬಂದರೂ ಸಹಿತ, ಕೇಸ್ ಹಾಕಿದರೂ ಸಹಿತ ಅದರ ಸತ್ಯಾಸತ್ಯತೆಯನ್ನು ತಿಳಿದುಕೊಂಡು ನ್ಯಾಯಾಧೀಶರು ತೀರ್ಮಾನ ಮಾಡ್ತಾರೆ. ಹೀಗಾಗಿ ಸೂಕ್ತ ಕಾನೂನಿನ ತಿಳುವಳಿಕೆಯನ್ನು ಪಡೆದುಕೊಂಡು ಅವಳಿಗೆ ಯಾವ ರೀತಿ ಕಾನೂನಿನ ಹಕ್ಕದಾವೆ ಅದೇ ರೀತಿ ತನಗೂ ಹಕ್ಕದಾವ ಅನ್ನೋದನ್ನು ತಿಳ್ಕೊಂಡು ವಕೀಲರ ಸಲಹೆಯನ್ನು ಪಡೆದುಕೊಂಡು ಕಾನೂನಿನಲ್ಲಿ ಇರುವಂಥ ಅಂಶಗಳನ್ನು ಅರ್ಥೈಸಿಕೊಂಡು ಕಾನೂನಿನ ಒಂದು ತಯಾರಿಯನ್ನೇ ಮಾಡ್ಕೊಳ್ಬೇಕಾಗ್ತದೆ. ಮತ್ತು ಮೊದಲನೇದಾಗಿ ಈ ಅಪರಾಧಿಕ ಪ್ರಕರಣಗಳನ್ನು ದಾಖಲಿಸಿದಾಗ ವಕೀಲರಿಗೆ ಭೇಟಿಯಾಗಿ ವಕೀಲರ ಮೂಲಕ ವಕಾಲತ್ತು ದಾಖಲಿಸಿ ಬೇಲ್ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡಬೇಕಾಗ್ತದೆ. ಕೆಲವೊಂದು ಗಂಭೀರ ಸ್ವರೂಪದ ಅಪರಾಧಗಳನ್ನು ಏನು ಆರೋಪಗಳನ್ನು ಹೊರಿಸಿ ಕೇಸ್ ಹಾಕಿದರೆ ಬೇಗನೆ ಬೇಲ್ ಸಿಗೋದಿಲ್ಲ, ಸ್ವಲ್ಪ ದಿವಸಗಳು ಕಾಯಬೇಕಾಗ್ತದೆ. ಅರೆಸ್ಟ್ ಆಗದೇ ಆಂಟಿಸಿಪೇಟರಿ ಬೇಲ್ ಅಂಥೇಳಿ, ಅಂದರೆ ಪೊಲೀಸರು ಅರೆಸ್ಟ್ ಮಾಡೋಕ್ಕಿಂತ ಮೊದಲೇ ಆಂಟಿಸಿಪೇಟರಿ ಬೇಲನ್ನು ದಾಖಲಿಸಿ ಪೂರ್ವ ಜಾಮೀನನ್ನು ಪಡೆದುಕೊಂಡು ಮತ್ತು ತದನಂತರ ಕೋರ್ಟಿಗೆ ರೆಗ್ಯುಲರ್ ಆಗಿ ಹಾಜರಾಗೋದು, ಅದರಿಂದ ಏನು ಸಮಸ್ಯೆ ಆಗೋದಿಲ್ಲ.
ಬಂಧನ.
ಮತ್ತು ಅಕಸ್ಮಾತ್ ಏನು ಕೆಲವೊಂದು ಸಂದರ್ಭಗಳಲ್ಲಿ ಅರೆಸ್ಟ್ ಆದರೂ ಸಹಿತ ತದನಂತರ ಪ್ರಕರಣದ ಒಂದು ಸತ್ಯಾಸತ್ಯತೆಯನ್ನು ಅರಿತುಕೊಂಡು ಮತ್ತು ಚಾರ್ಜ್ ಶೀಟ್ ಆಗುವವರೆಗೆ ಬೇಲ್ ಸಿಕ್ಕದೇ ಇರ್ಬೋದು ಕೆಲವೊಂದು ಸಂದರ್ಭಗಳಲ್ಲಿ. ಆದರೆ ಚಾರ್ಜ್ ಶೀಟ್ ದಾಖಲಿಸಿದ ನಂತರ ಬೇಲ್ ಸಿಗ್ತದೆ. ಮುಖ್ಯವಾಗಿ ಏನು ಉದ್ದೇಶ ಅಂತಂತಂದರೆ, ವ್ಯಕ್ತಿ ಕೋರ್ಟಿನ ಹೊರಗಿದ್ರೆ ಸಾಕ್ಷಿಗಳನ್ನು ನಾಶ ಮಾಡ್ಬೋದು, ತೊಂದರೆ ಕೊಡ್ಬೋದು, ಏನು ಯಾರ ಸಾಕ್ಷಿಗಳಿಗೆ ತೊಂದರೆ ಕೊಡ್ಬೋದು ಅಥವಾ ಏನು ದೂರು ಕೊಟ್ಟಿರ್ತಾರೆ ಅವ್ರಿಗೆ ತೊಂದರೆ ಕೊಡ್ಬೋದು ಅನ್ನೋ ಉದ್ದೇಶಕ್ಕಾಗಿ ಬೇಲ್ ಕೊಡದೆ ಇರುತ್ತದೆ ಕೋರ್ಟು. ಆದರೆ ಆ ಥರ ಆ ವ್ಯಕ್ತಿ ಇಲ್ಲ, ಅವನಿಂದ ಏನು ತೊಂದರೆ ಆಗೋಲ್ಲ ಅನ್ನೋ ಸಂದರ್ಭ ಕಂಡು ಬಂದರೆ ಬೇಲ್ ಕೊಡ್ತದೆ. ಮತ್ತು ಅಕಸ್ಮಾತ್ ವಿಚಾರಣೆ ಏನು ಚಾರ್ಜ್ ಶೀಟ್ ಹಾಕೋದಂತಂದ್ರೆ ಏನು ವಿಚಾರಣೆ ಮುಗಿಯೋದು, ಆರಂಭಿಕ ಏನು ಪರಿಶೀಲನೆ ಇರ್ತದೆ, ಎಲ್ಲ ಸಾಕ್ಷಿಗಳನ್ನು ಸಂಗ್ರಹಿಸುವಂಥದ್ದು, ಆ ಎಲ್ಲ ಆಧಾರಗಳ ಮೇಲೆ ಅವರು ಚಾರ್ಜ್ ಶೀಟ್ ದಾಖಲಿಸ್ತಾರೆ. ಅಲ್ಲಿಗೆ ಮೊದಲ ಹಂತ ಮುಗೀತದೆ. ಸೊ ಆ ತದನಂತರ ಅಲ್ಲಿ ಏನೈತಿ ಪೊಲೀಸರಿಗೆ ಇನ್ವೆಸ್ಟಿಗೇಷನ್ ಮಾಡುವಂಥದ್ದು ಏನೂ ಇರುವುದಿಲ್ಲ. ಹೀಗಾಗಿ ನ್ಯಾಯಾಲಯ ಸಹಜವಾಗಿ ಬೇಲ್ ಕೊಡಬೇಕಾಗ್ತದೆ. ಸೊ ಈ ರೀತಿ ಎಲ್ಲ ಕಾನೂನಿನ ಒಂದು ನಿಯಮಗಳು ಇರ್ತವೆ. ಆ ಜಾಮೀನಿನ ಕುರಿತಾಗಿ ಮತ್ತೊಮ್ಮೆ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ. ಮತ್ತು ತದನಂತರ FIR ಕೊಟ್ಟು ದಾಖಲಾಗಿದ್ದರೆ, ಅಂದರೆ ಯಾವುದೇ ಒಂದು ಆಧಾರ ಇಲ್ಲ, ಹುರುಳಿಲ್ಲ ಅಂಥ ಸಂದರ್ಭದಲ್ಲಿ FIR ಆಗಿದ್ದರೆ ನೇರವಾಗಿ ಹೈಕೋರ್ಟ್ಗೆ ಆ ಒಂದು ರಿಟ್ಟನ್ನು ಸಲ್ಲಿಸಿ ಅಲ್ಲಿ ಆ FIR ಅನ್ನೇ ರದ್ದು ಮಾಡುವಂಥ ಒಂದು ಅವಕಾಶ ಕಾನೂನಿಗಿದೆ. ಸೊ ಅದು ಏನದೆ, ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಇದನ್ನು ಬಳಸಬೇಕಾಗ್ತದೆ. ಸುಮ್ಮನೆ FIR ಆಯಿತು ಅಂತೇಳಿ ನೀವು ಹೈಕೋರ್ಟ್ಗೆ ಹೋಗಿ ಅದನ್ನು ಕ್ವಾಶ್ ಮಾಡೋಕ್ಕಾಗೋದಿಲ್ಲ, ಅಲ್ಲಿ ಮತ್ತೆ ದಂಡ ಬೀಳೋ ಸಾಧ್ಯತೆ ಇರ್ತದೆ. ಆದರೆ ಅದನ್ನು ವಕೀಲರ ಸಲಹೆ ತೆಗೆದುಕೊಂಡು ಅಂಥ ಒಂದು ಏನು ಹುರುಳಿಲ್ಲದಂಥ FIR ಮಾಡಿದರೆ ಡೆಫಿನೆಟ್ಲಿ ಅಲ್ಲಿ ಆ FIR ಅನ್ನೇ ರದ್ದು ಮಾಡುವಂಥ ಅವಕಾಶವೂ ಉಂಟು. ಮತ್ತು ಅದೇ ರೀತಿ ಯಾವುದೇ ಒಂದು ಆದೇಶ ಆಗಿದ್ದರೆ ಅದಕ್ಕೆ ಅಪೀಲ್ ಮಾಡಿ ಅಲ್ಲಿ ತಡೆಯಾಜ್ಞೆ ತರುವಂಥದ್ದು, ಈ ರೀತಿ ಅವಕಾಶ ಇದೆ. ಮತ್ತು ಕೇಸನ್ನು ಸಂಪೂರ್ಣ ವಿಚಾರಣೆ ಮಾಡಿ ಅದು ಕೇಸು ಕೊಟ್ಟಿದೆ ಅಂತೇಳಿ ಸಿದ್ಧ ಮಾಡಿ ಕೇಸು ಅದನ್ನು ಡಿಸ್ಮಿಸ್ ಆಗುವಂಥದ್ದೇ, ಅಂದರೆ ಅವನ ಅಕ್ವಿಟ್ ಆಗುವಂಥದ್ದು, ಈ ರೀತಿ ಎಲ್ಲ ಅವಕಾಶಗಳು ಕಾನೂನಿನೊಳಗದಾವೆ. ಅಂದರೆ ಸಾಕ್ಷಿ ಪುರಾವೆಗಳನ್ನು ಸರಿಯಾಗಿ ಸಿದ್ಧ ಮಾಡಿದರೆ ಗಂಡ ಆ ಒಂದು ಪ್ರಕರಣದಿಂದ ಹೊರಗೆ ಬರ್ಬೋದು. ಮತ್ತು ಯಾವುದೇ ಸಂದರ್ಭದಲ್ಲಿ ಅವನ ವಿರುದ್ಧ ಆದೇಶ ಆದರೂ ಸಹಿತ ಅಲ್ಲಿ ಮತ್ತೆ ಅಪೀಲ್ ಮಾಡೋಕ್ಕೂ ಅವಕಾಶ ಇರ್ತದೆ. ಅಷ್ಟೇ ಅಲ್ಲ, ಸುಳ್ಳು ಕೇಸ್ ದಾಖಲು ಮಾಡಿದ್ದಾಳಂತೆ ಸಿದ್ಧ ಆದರೆ, ಅಂದರೆ ಏಕದಮ್ ಅಲ್ಲ, ಮೊದಲೇ ಕೇಸ್ ದಾಖಲು ಮಾಡಿಕೊಳ್ಳೇ ಸುಳ್ಳು ಕೇಸ್ ದಾಖಲು ಮಾಡಿದ್ದಾಳೆ ಅಂತೇಳಿ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಕ್ಕೆ ಬರಲ್ಲ. ಆದರೆ ಅದು ಕೇಸ್ನೊಳಗೆ ಸಿದ್ಧ ಆಗಬೇಕು, ಅಥವಾ ಈಗಾಗಲೇ ಹೇಳಿದಂತೆ ಹೈಕೋರ್ಟ್ನಿಂದ ಅದನ್ನು ರದ್ದು ಮಾಡಬೇಕು. ಈ ರೀತಿ ಮಾಡಿದಾಗ ಸಂದರ್ಭದಲ್ಲಿ ಅಲ್ಲಿ ಸುಳ್ಳು ಕೇಸ್ ದಾಖಲಿಸಿದ್ದಳು ಅನ್ನೋದನ್ನು ಅದು ಆಧಾರ ಸಿಗ್ತದೆ. ತದನಂತರ ಏನದೆ, ಅವಳಿಗೆ ಸುಳ್ಳು ಕೇಸ್ ಮಾಡಿದ್ದಕ್ಕೆ ಮಲಾಸಿಯಸ್ ಪ್ರಾಸಿಕ್ಯೂಷನ್ ಅಂತೇಳಿ, ಅಂದರೆ ದುರುದ್ದೇಶಪೂರ್ವಕವಾಗಿ ಕೇಸನ್ನು ದಾಖಲಿಸಿ ಅಥವಾ ತೊಂದರೆ ಕೊಡೋಕ್ಕೆ ದೂರು ದಾಖಲಿಸಿದ್ದಾಳೆ ಅಂತೇಳಿ ಆ ಥರ ಒಂದು ಕೇಸನ್ನು ದಾಖಲಿಸ್ಬೋದು. ಮತ್ತು ಅದೇ ರೀತಿ ಪರಿಹಾರವನ್ನು ಕೇಳ್ಬೋದು. ಸೊ ಈ ರೀತಿಯೂ ಕಾನೂನಿನೊಳಗೆ ಅವಕಾಶ ಇದೆ ಅನ್ನೋದನ್ನು ತಾವು ತಿಳ್ಕೊಳ್ಬೇಕು. ಈಗಾಗಲೇ ಹೆಂಡತಿಗೆ ಕೊಡುವಂಥ ಜೀವನಾಂಶದ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಗಂಡನೂ ಸಹಿತ ಅವನ ಪರಿಸ್ಥಿತಿ ಚೆನ್ನಾಗಿಲ್ಲ, ಅವನಿಗೇನೋ ಒಂದು ದುಡಿಯುವಂಥ ಸಾಮರ್ಥ್ಯ ಕಳ್ಕೊಂಡಿದ್ದಾನೆ ಮತ್ತು ಹೆಂಡತಿಗೆ ಅವನನ್ನು ಸಾಕುವಂಥ ಸಾಮರ್ಥ್ಯ ಇದೆ. ಅಂಥ ಸಂದರ್ಭದಲ್ಲಿ ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಗಂಡನೇ ಹೆಂಡತಿ ವಿರುದ್ಧ ಜೀವನಾಂಶ ಕೇಳುವಂಥ ಅವಕಾಶನೂ ಉಂಟು. ಇನ್ನು ಸ್ವಂತ ಗಳಿಸಿದ ಆಸ್ತಿ ಏನದೆ, ಗಂಡ ಎಲ್ಲಿವರೆಗೆ ಜೀವಂತಿರ್ತಾನೆ, ಅವನು ಗಳಿಸಿದ ಅಥವಾ ಅವನ ಪೂರ್ವಜರಿಂದ ಅವನು ಬಂದಂಥ ಆಸ್ತಿ ಏನೇ ಇದ್ರೂ ಅದು ಅವನಿಗೆ ಹಕ್ಕಿರ್ತದೆ. ಏನು ಪೂರ್ವಜರ ಆಸ್ತಿ ಇದ್ದರೆ ಮಕ್ಕಳಿಗೂ ಹಕ್ಕಿರ್ತದೆ. ಆದರೆ ಹೆಂಡತಿಗೆ ನೇರವಾಗಿ ಏನಿದೆ, ನನಗೆ ಪಾಲು ಬೇಕು ಅಂತ ಕೇಸ್ ಹಾಕಕ್ಕೆ ಬರುವುದಿಲ್ಲ. ಅವಳಿಗಿರೋ ಒಂದೇ ಹಕ್ಕಂತಂದರೆ ಗಂಡ ಇಲ್ಲಿವರೆಗೆ ಜೀವಂತ ಇರ್ತಾನೆ, ಅಲ್ಲಿವರೆಗೆ ಅವಳಿಗೆ ಗಂಡನ ವಿರುದ್ಧ ಜೀವನಾಂಶ ಕೇಳೋ ಹಕ್ಕದೇ ಹೊರತಾಗಿ ಅವನ ಆಸ್ತಿಯಲ್ಲಿ ಪಾಲು ಕೇಳಕ್ಕೆ ಸಾಧ್ಯ ಇಲ್ಲ. ಆದರೆ ಗಂಡ ತೀರಿ ಹೋದ ನಂತರ ಮಾತ್ರ ಅವಳು ಅವನ ಆಸ್ತಿಯಲ್ಲಿ ಪಾಲು ಕೇಳುವಂಥ ಹಕ್ಕು ಬರ್ತದೆ. ಸೊ ಹೀಗಾಗಿ ಗಂಡ ಏನದೆ, ಸ್ವಂತ ತನ್ನ ಆಸ್ತಿ ಏನಿರ್ತೈತೆ ಅದನ್ನು ಹೆಂಡತಿಗೆ ಕೊಡುವಂಥ ಅವಶ್ಯಕತೆ ಬರೋದಿಲ್ಲ. ಎಲ್ಲಿವರೆಗೆ ಅವನು ಕಾನೂನು ಪ್ರಕಾರ ನಡ್ಕೋತಿರ್ತಾನೆ. ಮತ್ತೆ ಅಕಸ್ಮಾತ್ ಜೀವನಾಂಶ ಕೊಡುವಂಥ ಆದೇಶ ಆಗಿದ್ರೆ ಅಲ್ಲಿ ಜೀವನಾಂಶ ಕೊಡ್ತಾ ಇದ್ರೆ ಆಸ್ತಿಯನ್ನು ಕೊಡುವಂಥ ಅವಶ್ಯಕತೆ ಬರೋದಿಲ್ಲ. ಆದರೆ ಒನ್ ಟೈಮ್ ಸೆಟಲ್ಮೆಂಟ್ ಅಂತೇಳಿ ಏನು ಡಿವೋರ್ಸ್ ತಗೊಳ್ಬೇಕಾದ್ರೆ ಆ ಸಂದರ್ಭದಲ್ಲಿ ಬೇಡ ಇನ್ನು ಅವಳ ಸಹವಾಸ ಅಂತೇಳಿ, ಇನ್ನು ಪದೇ ಪದೇ ಮತ್ತೆ ಕೋರ್ಟ್ ಮುಖ ನೋಡೋದು ಬೇಡ ಅಂತೇಳಿ ಒಮ್ಮೆ ಏನಿದೆ ಒಂದಿಷ್ಟು ದುಡ್ಡು ಫಿಕ್ಸ್ ಮಾಡಿ ಅಥವಾ ಒಂದಿಷ್ಟು ಆಸ್ತಿಯನ್ನು ಫಿಕ್ಸ್ ಮಾಡಿ ಮಾತಾಡಿಕೊಂಡು ಅದನ್ನು ಕೊಟ್ಟು ಆಮೇಲೆ ಅವಳಿಗೆ ಅವನಿಗೆ ಸಂಬಂಧ ಇಲ್ಲದಂತೆ ಆ ಥರ ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಹೇಳ್ತೀವಿ, ಆ ಥರನೂ ಮಾಡ್ಬೋದು. ಮತ್ತು ಇನ್ನು ಹೆಂಡತಿಯ ಆಸ್ತಿ ಅವಳ ಸತ್ತ ಮೇಲೆ ಗಂಡನಿಗೆ ಸಿಗ್ತದೆ. ಯಾವ ರೀತಿ ಗಂಡ ಸತ್ತ ಮೇಲೆ ಗಂಡನ ಆಸ್ತಿಯಲ್ಲಿ ಹೆಂಡತಿ ಹಕ್ಕಿದೆ, ಅದೇ ರೀತಿ ಹೆಂಡತಿಯ ಆಸ್ತಿ ಏನಿದೆ ಸಂಪೂರ್ಣ ಆಸ್ತಿ ಅವಳು ಏನು ವಿಲ್ಲು ಬರೋದಿಲ್ಲ ಅಥವಾ ಅವಳು ಈ ಜೀವಿತಾವಧಿಯಲ್ಲಿ ಬೇರೆಯವರಿಗೆ ಪರಭಾರೆ ಮಾಡಿಲ್ಲ ಅಂತಂದರೆ ಅದು ಹಾಗೆ ಉಳಿದಿದ್ರೆ ಕಡ್ಡಾಯವಾಗಿ ಮೊದಲ ಹಕ್ಕು ಗಂಡನಿಗೆ ಸಿಗ್ತದೆ, ಅಂದರೆ ಗಂಡ ಮತ್ತು ಮಕ್ಕಳಿಗೆ ಸಿಗ್ತದೆ. ಸೊ ಹೀಗಾಗಿ ಇಲ್ಲಿ ಹೆಂಡತಿ ಆಸ್ತಿ ಮೇಲೆ ಗಂಡನಿಗೂ ಹಕ್ಕದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಮತ್ತು ಇವು ಗಂಡ ಹೆಂಡತಿ ಇಬ್ಬರು ಕೂಡಿ ಗಳಿಸಿದ ಆಸ್ತಿ ಇದ್ರೆ ಅದು ಇಬ್ಬರಿಗೂ ಸಮಾನಂತ ಹಕ್ಕಿರ್ತದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಯಾಕಂದ್ರೆ ವಿವಾಹದ ನಂತರ ಅವರು ಜೊತೆಯಾಗಿ ದುಡಿದು ಗಳಿಸಿದ್ರೆ ಅದು ಇಬ್ಬರಿಗೂ ಸಂಬಂಧಿಸಿದಂಥ ಆಸ್ತಿ ಆಗ್ತದೆ. ಮತ್ತು ಅದೇ ರೀತಿ ಏನು ಗಂಡ ಹೆಂಡತಿ ಒಂದು ಮನೆ ತಗೋದಕ್ಕೆ ಇಬ್ಬರು ಕೂಡ ಸಾಲ ಮಾಡಿದ್ರೆ ಅಂದರೆ ಸಹಜವಾಗಿ ಆ ಸಾಲ ಇಬ್ಬರಿಗೂ ಹೊಣೆಗಾರಿಕೆ ಇರ್ತದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಸೊ ಇಲ್ಲಿ ಸಮನಾದಂಥ ಹಕ್ಕು ಮತ್ತು ಹೊಣೆಗಾರಿಕೆಗಳು ಇಬ್ಬರಿಗೂ ಅದಾವ ಅನ್ನೋದನ್ನು ಕಾನೂನು ಹೇಳ್ತದೆ. ಸೊ ಈ ರೀತಿಯೂ ಸಹಿತ ಗಂಡನಿಗೂ ಅಲ್ಲಿ ಹೆಂಡತಿ ವಿರುದ್ಧ ಹಕ್ಕುಗಳದಾವ ಅನ್ನೋದನ್ನು ತಿಳ್ಕೊಳ್ಬೇಕು. ಮುಂದೆ ಮಕ್ಕಳ ಸುಪರ್ದೆ ಬಂದಾಗ ಸಾಮಾನ್ಯವಾಗಿ ಮಗು ಚಿಕ್ಕದಿರುವಾಗ ಅದು ತಾಯಿಯ ಒಂದು ಪೋಷಣೆ, ಲಾಲನೆ ಪಾಲನೆ, ಎದೆ ಹಾಲು ಕುಡಿಸೋದು ಈ ರೀತಿ ಎಲ್ಲ ಆ ಮಗುವಿಗೆ ಬೇಕಾಗ್ತದೆ ಅನ್ನೋ ಕಾರಣಕ್ಕಾಗಿ ಕಾನೂನಿನಲ್ಲಿ 5 ವರ್ಷದವರೆಗೆ ಮಗುವನ್ನು ತಾಯಿ ನೋಡ್ಕೋಬೇಕಂತೇಳಿ ಕಾನೂನಿನೊಳಗೆ ಅವಕಾಶ ಇದೆ. ಮತ್ತು ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ತಾಯಿ ನೋಡ್ಕೊಳ್ಳುವಂಥ ಸಾಮರ್ಥ್ಯ ಇಲ್ಲ, ಮತ್ತು ಅವಳಿಗೆ ಆ ರೀತಿ ಒಂದು ಯಾವುದೇ ಒಂದು ದೈಹಿಕ ಸಾಮರ್ಥ್ಯ, ಮಾನಸಿಕ ಸಾಮರ್ಥ್ಯ ಇಲ್ಲ ಅಂದರೆ ಅನಿವಾರ್ಯವಾಗಿ ಗಂಡನಿಗೆ ಅಂದರೆ ತಂದೆಗೇನೆ ಆ ಮಗುವನ್ನ ಒಪ್ಪಿಸುವಂಥದ್ದನ್ನು ಸಹಿತ ಉಂಟು. ಮತ್ತು 5 ವರ್ಷದ ನಂತರ ಸಾಮಾನ್ಯವಾಗಿ ಕಾನೂನಿನಲ್ಲಿ ಏನು ಹೇಳ್ತಾರೆ ಅಂದರೆ ತಂದೆ ಹಕ್ಕು ಪ್ರಾಶಸ್ತ್ಯ ಸಿಗ್ತದೆ, ತಂದೆ ತಾಯಿಗಿಂತ ಹೆಚ್ಚು ತಂದೆ ನೋಡ್ಕೊಳ್ಳುವಂಥ ಅವಕಾಶ ಸಿಗ್ತದೆ. ಆದರೂ ಸಹಿತ ಅಲ್ಲಿ ಪ್ರತಿಯೊಬ್ಬರ ಒಂದು ವೈಯಕ್ತಿಕ ಸ್ಥಾನಮಾನ, ಅವರ ಜೀವನ ಮಟ್ಟ ಅಥವಾ ಅವರ ಗಳಿಕೆ ಸಾಮರ್ಥ್ಯ ಮತ್ತು ಮಗುವನ್ನು ಯಾರು ಚೆನ್ನಾಗಿ ನೋಡ್ಕೊಳ್ಬೋದು, ಅಂತಿಮವಾಗಿ ಮಗುವಿನ ಭವಿಷ್ಯ ಯಾರಿಂದ ಹೆಚ್ಚು ಉಜ್ವಲ ಆಗ್ತದೆ, ಯಾರಿಂದ ಒಳ್ಳೇದಾಗ್ತದೆ ಅನ್ನೋದನ್ನ, ಮತ್ತು ಆ ಮಗುವಿನ ಸುರಕ್ಷತೆ ಯಾರ ಕಡೆ ಹೆಚ್ಚಿಗೆ ಇರ್ತದೆ ಮತ್ತು ಮಗು ಯಾರ ಕಡೆ ಇರ್ಬೇಕಂತ ಬಯಸ್ತದೆ, ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ಅಲ್ಲಿ ಮಗುವಿನ ಸ್ಪರ್ಧೆಯನ್ನು ಗಂಡನಿಗೂ ಸಹಿತ ಪಡೆಯುವಂಥ ಹಕ್ಕದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಮತ್ತು ಅದೇ ರೀತಿ ಮಕ್ಕಳ ಲಾಲನೆ ಪಾಲನೆ ಮಾಡುವಂಥದ್ದು, ಮಕ್ಕಳ ಭವಿಷ್ಯದ ಕುರಿತಾಗಿ ನಿರ್ಧಾರ ಮಾಡುವಂಥದ್ದಲ್ಲಿ ಸಹಜವಾಗಿ ಗಂಡನಿಗೆ ಹೆಚ್ಚಿನ ಒಂದು ಸ್ಥಾನಮಾನ ಅವಕಾಶ ಉಂಟು ಅನ್ನೋದನ್ನು ನಾವು ತಿಳ್ಕೊಳ್ಬೋದು. ಆದರೂ ಸಹಿತ ಇಲ್ಲಿ ಇದಕ್ಕೆ ತಂಟೆ ತಗಾದೆ ಜಾಸ್ತಿ ಬಂದರೆ ಕೌಟುಂಬಿಕ ನ್ಯಾಯಾಲಯದ ಕದ ತಟ್ಟೋದು ಈ ರೀತಿ ಎಲ್ಲ ಸಮಸ್ಯೆಗಳಾಗೋ ಸಾಧ್ಯತೆ ಇರ್ತವೆ. ಆದರೆ ಈ ವಿಷಯಕ್ಕಾಗಿ ಮಕ್ಕಳನ್ನು ಈ ಥರ ಬೆಳೆಸ್ಬೇಕು, ಆ ಥರ ಬೆಳೆಸ್ಬೇಕಂತ ಅದಕ್ಕಾಗಿ ಸಾಮಾನ್ಯವಾಗಿ ಗಂಡ ಹೆಂಡತಿ ನಡುವೆ ತಂಟೆಗಳು ಮನೆಯೊಳಗೆ ಆಗ್ತಿದ್ರು, ಕೋರ್ಟಿನಲ್ಲಿ ಆ ಥರ ವಿಷಯಗಳನ್ನು ತೆಗೆದುಕೊಂಡು ಬರುವುದಿಲ್ಲ. ಬೇರೆ ಕಾರಣಕ್ಕಾಗಿ ನ್ಯಾಯಾಲಯಕ್ಕೆ ಡಿವೋರ್ಸ್ ಕೇಸ್ಗಾಗಿ ಬರುವಂಥ ಸಾಧ್ಯತೆ ಜಾಸ್ತಿ ಇರ್ತವೆ. ಇನ್ನು ತಂದೆ ತಾಯಿಗಳನ್ನು ನೋಡ್ಕೊಳ್ಳೋಂಥ ಜವಾಬ್ದಾರಿನೂ ಹೆಂಡತಿಗಿದೆ. ನಿನ್ನ ತಂದೆ ತಾಯಿಗಳನ್ನು ನಾನೇಕೆ ನೋಡ್ಕೊಳ್ಳಿ, ನನಗೆ ನನ್ನ ತಂದೆ ತಾಯಿಗಳಾದರೆ ನಾನು ತವರು ಮನೆಗೆ ಹೋಗಿರ್ತೇನೆ, ನನ್ನ ತಂದೆ ತಾಯಿಗಳು ನೋಡ್ಕೋತೀನಿ ಅನ್ನೋ ಒಂದು ಜಾಯಮಾನದ ಹೆಣ್ಣು ಮಗಳಿದ್ರೆ ಅಲ್ಲಿ ಸಹಜವಾಗಿ ಅದು ಕೌಟುಂಬಿಕ ಜೀವನ, ಸಂಸಾರಿಕ ಜೀವನ ನೆಗಡಕ್ಕೆ ಸಾಧ್ಯ ಇಲ್ಲ. ಮತ್ತು ಹೆಣ್ಣು ಮಗಳನ್ನು ಗಂಡನ ಮನೆಗೆ ಕಳಿಸುವಂಥ ಸಂಪ್ರದಾಯ ಇರುವಾಗ, ಗಂಡನ ಮನೆಯಲ್ಲಿ ಅವಳು ಬಾಳ್ಬೇಕನ್ನೋ ಒಂದು ಪದ್ಧತಿ ಇರುವಾಗ, ಅದೇ ರೀತಿ ಕಾನೂನಿನೊಳಗೂ ಸಹಿತ ಅದೇ ಒಂದು ಹೊಣೆಗಾರಿಕೆ ಸಹಜವಾಗಿ ಬರ್ತದೆ. ಮತ್ತು ಗಂಡನ ಮನೆಯಲ್ಲಿ ಅವರು ವಾಸಿಸಬೇಕಾದ್ರೆ ಸಹಜವಾಗಿ ಗಂಡನ ಮನೆಯ ಕುಟುಂಬದ ಸದಸ್ಯರನ್ನು ಸಹಿತ ಒಬ್ರಿಗೊಬ್ರು ಹೊಂದಾಣಿಕೆಯಿಂದ ಬಾಳ್ಬೇಕಾಗ್ತದೆ. ಆದರೆ ಇವರು ಅವಳಿಗೆ ತೊಂದರೆ ಕೊಡ್ತಾ ಇದ್ದಾರಾ ಅಥವಾ ಅವಳು ಅವರನ್ನು ನೋಡ್ಕೊಳ್ತಾ ಇದ್ದಾಳೆ ಅನ್ನೋದನ್ನು ವಾಸ್ತವಿಕ ಸತ್ಯಾಸತ್ಯತೆಯನ್ನು ಅರಿತನೇ ತೀರ್ಮಾನ ಮಾಡಬೇಕಾಗ್ತದೆ. ಅದಕ್ಕೆ ಸಾಕಷ್ಟು ಸಾಕ್ಷಿ ಪುರಾವೆಗಳು ಕೊಟ್ಟಾಗ ಮಾತ್ರ ಅಲ್ಲಿ ತೀರ್ಮಾನ ಆಗ್ತದೆ ಹೊರತಾಗಿ ನೇರವಾಗಿ ನ್ಯಾಯಾಧೀಶರು ಅದನ್ನು ಊಹಿಸಕ್ಕೆ ಸಾಧ್ಯ ಇಲ್ಲ. ಹೆಂಡತಿ ಅವಳ ಅತ್ತೆ ಮಾವರನ್ನ ನೋಡಕ್ಕೆ ತಯಾರಿಲ್ಲ ಅಂತಂದರೆ ಅದು ಸಹಿತ ಗಂಡನಿಗೆ ಒಂದು ಬಲವಾದಂಥ ಒಂದು ಅಸ್ತ್ರ ಆಗ್ತದೆ. ಅವಳ ವಿರುದ್ಧ ಹೋರಾಡಕ್ಕೆ ತಪ್ಪನ್ನು ಅವನು ಕೋರ್ಟ್ಗೆ ಎತ್ತಿ ತೋರಿಸ್ಬೋದು, ಮನವರಿಕೆ ಮಾಡ್ಬೋದು. ಇನ್ನು ಗಂಡ ಇದ್ದವನ ಡಿವೋರ್ಸ್ಗೆ ಕೇಸ್ ಹಾಕಬಾರ್ದು. ಆದಷ್ಟು ವೈವಾಹಿಕ ಪುನಃಪ್ರಾಪ್ತಿಗಾಗಿ ಅವನು ಕೇಸ್ ಹಾಕಬೇಕು. ಕೇಸ್ ಹಾಕೋದಿದ್ರೆ, ಯಾಕಂತಂದರೆ ಸಾಮಾನ್ಯವಾಗಿ ಹೆಂಡತಿ ಡಿವೋರ್ಸ್ ಕೇಳ್ತಿರ್ತಾಳೆ ಅಥವಾ ಮೇಂಟೆನೆನ್ಸ್ ಕೇಳ್ತಿರ್ತಾಳೆ, ಮತ್ತು ಅವನ ಮೇಲೆ ಹಲವಾರು ಆರೋಪಗಳನ್ನು ಮಾಡ್ತಿರ್ತಾಳೆ. ಆದರೆ ಗಂಡ ತನ್ನ ಒಂದು ಒಳ್ಳೆತನವನ್ನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಲಿಕ್ಕೆ, ತನ್ನ ಒಂದು ಸದ್ಭಾವನೆಯನ್ನು, ಒಂದು ಸದ್ವರ್ತನೆಯನ್ನು ಕೋರ್ಟಿಗೆ ಮನವರಿಕೆ ಮಾಡಲು ಅವನು ನೋಡಿ ಸ್ವಾಮಿ, ನಾನು ಅವಳ ಜೊತೆ ಬಾಳೆ ಮಾಡೋಕ್ಕೆ ತಯಾರಿದ್ದೀನಿ, ನನಗೆ ಯಾವುದು ಅಭ್ಯಂತರ ಇಲ್ಲ, ಅವಳೇ ನನ್ನ ವಿನಾಕಾರಣ ನನ್ನೊಂದಿಗೆ ತಂಟೆ ಮಾಡ್ತಾ ಇದ್ದಾಳೆ, ತಕರಾರು ಮಾಡ್ತಾ ಇದ್ದಾಳೆ ಅಂಥೇಳಿ ಒಂದು ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್ ಅಂತೇಳಿ ಕೇಸ್ ಹಾಕಿ ತನ್ನ ಒಂದು ಏನು ಗುಡ್ ಫೇತನ್ನು ಕೋರ್ಟಿಗೆ ತೋರಿಸ್ಬೇಕಾಗ್ತದೆ. ಹೆಂಡತಿ ವಿನಾಕಾರಣ ದೈಹಿಕ ಅಥವಾ ಮಾನಸಿಕ ಅಥವಾ ಲೈಂಗಿಕ ಕಿರುಕುಳ ಕೊಡ್ತಿದ್ರೆ ಅಥವಾ ದೌರ್ಜನ್ಯ ಮಾಡ್ತಿದ್ರೆ ಅಥವಾ ಕೇಸ್ ದಾಖಲು ಮಾಡಿಸಿ ಕೇಸಿನೊಳಗೆ ಅವಳು ಅವನ ವಿರುದ್ಧ ಸುಳ್ಳು ಸುಳ್ಳು ಆರೋಪಗಳನ್ನು ಆಪಾದನೆ ಮಾಡ್ತಾ ಇದ್ದಾಳೆ ಅಥವಾ ಅವನ ವಿರುದ್ಧ ಮಾನಹಾನಿಕರ ಶಬ್ದಗಳನ್ನು ಕೋರ್ಟಿನ ಒಳಗೆ ಅಥವಾ ಕೋರ್ಟಿನ ಹೊರಗೆ ಬಳಸಿದರೆ ಗಂಡನ ಸಹಿತ ಇವನ್ನೆಲ್ಲ ಆಧಾರ ಇಟ್ಟುಕೊಂಡು ಸಾಕ್ಷ್ಯಾಧಾರಗಳನ್ನು ಕ್ರೋಢೀಕರಿಸಿ ಹೆಂಡತಿ ವಿರುದ್ಧ ನೇರವಾಗಿ ವಿಚ್ಛೇದನೆಗೆ ಕೋರುವಂಥದ್ದು, ಡಿವೋರ್ಸ್ ದಾವೆಯನ್ನು ಹೂಡುವಂಥದ್ದು ಅಥವಾ ಜುಡಿಷಿಯಲ್ ಸಪ್ರೇಷನ್ ಅಂತ ಹೇಳ್ತೀವಿ. ಅಂದರೆ ಕೋರ್ಟಿನ ಆದೇಶದ ಮೂಲಕ ನನಗೆ ಅವಳಿಂದ ಪ್ರತ್ಯೇಕ ಇರಲು ಅವಕಾಶ ಮಾಡಿಕೊಡಿ ಅಂಥೇಳಿ ಅವನು ಕೇಳ್ಬೋದು. ಸೊ ಮತ್ತು ಈಗಾಗಲೇ ಹೇಳಿದಂತೆ ಅವನು ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್ ಕೇಸನ್ನು ಹಾಕ್ಬೋದು. ಸೊ ಈ ಎಲ್ಲ ಆಧಾರಗಳಿಂದ ಅವನು ತನ್ನ ಒಂದು ರಕ್ಷಣೆಯನ್ನು ಮಾಡ್ಕೊಳ್ಬೋದು ಮತ್ತು ಹೆಂಡತಿಯ ತಪ್ಪನ್ನು ಕೋರ್ಟಿಗೆ ಮನವರಿಕೆ ಮಾಡ್ಬೋದು. ಮತ್ತು ಹೆಂಡತಿಗೆ ಯಾವಾಗ ಜೀವನಾಂಶ ಕೇಳಕ್ಕೆ ಹಾಕಿಲ್ಲ ಮತ್ತು ಅದನ್ನು ಯಾವಾಗ ಗಂಡ ನಿರಾಕರಿಸ್ಬೋದು ಅನ್ನೋದಕ್ಕೂ ಕೆಲವೊಂದು ಅಂಶಗಳನ್ನು ಹೇಳ್ತೀನಿ. ಮೊದಲನೇದಾಗಿ, ವಿನಾಕಾರಣ ಅವಳು ಗಂಡನನ್ನು ತೊರೆದು ಹೋಗಿದ್ಲಂದರೆ, ಅಂದರೆ ಅವಳು ತವ್ರ ಮನೆಗೆ ಹೋಗಿರಲಿ ಅಥವಾ ಬೇರೆ ಕಡೆ ಎಲ್ಲೇ ವಾಸಿಸಿರಲಿ, ಆದರೆ ಗಂಡನೊಂದಿಗೆ ಅವಳು ಬಾಳೆ ಮಾಡೋಕ್ಕೆ ತಯಾರಿಲ್ಲ, ಪ್ರತ್ಯೇಕ ಇರ್ಬೇಕಂದ್ರೂ ಅವಳಿಗೆ ಸೂಕ್ತವಾದಂಥ ಬಲವಾದಂಥ ಕಾರಣ ಇರಬೇಕು, ಆವಾಗ ಮಾತ್ರ ಪ್ರತ್ಯೇಕ ಇರಬೇಕು. ಹಾಗೆ ಸುಮ್ಮನೆ ಗಂಡನ ಬಿಟ್ಟು ಹೋಗೋದು ಅಲ್ಲ. ಸೊ ಹೀಗಾಗಿ ಇಲ್ಲೇನಿದೆ, ಆ ರೀತಿ ಗಂಡನ ಅವಳು ತೊರೆದು ಹೋಗಿದ್ಲೆ ಅದು ಒಂದು ಆಧಾರ ಆಗ್ತದೆ. ಆವಾಗ ಅವನು ಕೋರ್ಟ್ಗೆ ಹೇಳ್ಬೋದು, ಅವಳು ನನ್ನ ಜೊತೆ ಬಾಳೆ ಮಾಡಿದರೆ ನಾನು ಅವಳನ್ನು ನೋಡ್ಕೋತೀನಿ, ಹೀಗಾಗಿ ಅವಳು ವಿನಾಕಾರಣ ನಾನು ಬಿಟ್ಟು ಹೋಗಿದ್ದಾಳೆ, ಅದಕ್ಕೆ ನಾನು ಜೀವನಾಂಶ ಕೊಡೋಕ್ಕೆ ನನಗೆ ಸಾಧ್ಯ ಇಲ್ಲ ಅಂಥೇಳಿ ಅದನ್ನು ಕೋರ್ಟಿಗೆ ತಿಳಿಸ್ಬೋದು. ಮತ್ತು ಅವನ ವಿರುದ್ಧ ಏನಕ್ಕಿ ವಿನಾಕಾರಣ ಆರೋಪಗಳನ್ನು ಮಾಡಿ ಅಥವಾ ಅವನನ್ನು ಚಿತ್ರಹಿಂಸೆ ಮಾಡಿ ಅಥವಾ ಅವನಿಗೆ ಯಾವುದೇ ರೀತಿ ತೊಂದರೆಗಳನ್ನು ಕೊಡ್ತಾ ಇದ್ದರೆ, ಯಾವುದೇ ರೀತಿ ಗಂಡನನ್ನು ಮೂದಲಿಸುವುದು, ಅವನಿಗೆ ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈಯೋದು ಅಥವಾ ಅವನ ಬಗ್ಗೆ ಅಪಪ್ರಚಾರ ಮಾಡೋದು ಅಥವಾ ಅವನಿಗೆ ಅಪಮಾನಕರ ಶಬ್ದಗಳನ್ನು ಬಳಸಿ ಅಥವಾ ಅವನಿಗೆ ಹಿಂಸೆ ಮಾಡೋದು, ಈ ರೀತಿ ಯಾವುದೇ ಥರ ಆಕೆ ಮಾಡಿದರೂ ಸಹಿತ ಅದು ಒಂದು ಕ್ರೌರ್ಯ ಅಂತ ಆಗ್ತದೆ. ಆವಾಗ ಗಂಡ ಅದನ್ನು ಆಧಾರ ಇಟ್ಕೊಂಡು, ಸಾಕ್ಷ್ಯಾಧಾರ ಇಟ್ಕೊಂಡು ಆವಾಗ ಈ ಕಾರಣಕ್ಕಾಗಿ ಜೀವನಾಂಶ ಕೊಡುವಂಥದ್ದು ಬರುವುದಿಲ್ಲ ಅಂತೇಳಿ ಕೋರ್ಟಿಗೆ ಮನವರಿಕೆ ಮಾಡ್ಬೋದು. ಆವಾಗ ಕೋರ್ಟು ಅವಳಿಗೆ ಜೀವನಾಂಶವನ್ನು ಕೊಡೋದಕ್ಕೆ ನಿರಾಕರಿಸ್ಬೋದು. ಮತ್ತು ಅವಳು ವ್ಯಭಿಚಾರಕ್ಕೆ ಇಳಿದಿದ್ರೆ, ಅನೈತಿಕ ಸಂಬಂಧಗಳನ್ನು ಹೊಂದಿದ್ರೆ ಅದಕ್ಕೆ ಬಲವಾದಂಥ ಸಾಕ್ಷ್ಯಾಧಾರಗಳು ಬೇಕಾಗ್ತವೆ. ಸೊ ಆ ರೀತಿ ಆಧಾರಗಳಿದ್ರೆ, ಈಗ ವೈಜ್ಞಾನಿಕ ಯುಗದಲ್ಲಿ ಮೊಬೈಲು ಈ ಥರ ಏನು ಸಾಧನಗಳಿದಾವೆ, ಇವುಗಳೆಲ್ಲ ಆಧಾರಗಳನ್ನು ಇಟ್ಟುಕೊಂಡು ಆ ಥರ ಸಂಬಂಧಗಳನ್ನು ಹೊಂದಿದ್ದಾಳೆ ಅಂತೇಳಿ ಕಂಡು ಬಂದರೆ ಅದಕ್ಕೆ ಸೂಕ್ತವಾದಂಥ ವೈಜ್ಞಾನಿಕ ಸಾಕ್ಷ್ಯಾಧಾರಗಳನ್ನು ಕೊಟ್ಟು ಅದನ್ನು ಸಿದ್ಧ ಮಾಡಿದರೆ ಅಲ್ಲಿ ಏನಾಗ್ತದೆ, ಸಹಜವಾಗಿ ಅವಳಿಗೆ ಜೀವನಾಂಶ ಕೊಡುವಂಥದ್ದು ಬರುವುದಿಲ್ಲ. ಮತ್ತು ಹೆಂಡತಿಗೆ ಹೆಚ್ಚಿನ ಒಂದು ಆದಾಯ ಉಂಟು, ಗಂಡನಿಗೆ ಹೆಚ್ಚಿನ ಆದಾಯ ಇಲ್ಲ, ಅವನಿಗೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ, ಹಲವಾರು ಸಾಲಗಳಿದಾವೆ, ಈ ರೀತಿ ಏನು ಸಮಸ್ಯೆ ಇದ್ದರೆ ಸಹಜವಾಗಿ ಅಲ್ಲಿ ಹೆಂಡತಿಗೆ ಮೇಂಟೆನೆನ್ಸ್ ಕೊಡುವಂಥ ಪರಿಸ್ಥಿತಿ ಬರುವುದಿಲ್ಲ. ಮತ್ತು ಏನು ಅಕಸ್ಮಾತ್ ಗಂಡ ಹೆಂಡತಿ ಇಬ್ಬರು ಡಿವೋರ್ಸ್ ಆಗಿದ್ದಾರೆ, ಡಿವೋರ್ಸ್ ಆದರೂ ಸಹಿತ ಹೆಂಡತಿಗೆ ಮೇಂಟೆನೆನ್ಸ್ ಕೊಡ್ಬೇಕಂತ ಕೋರ್ಟ್ ಆದೇಶ ಮಾಡಿದೆ. ಅಂಥ ಸಂದರ್ಭದಲ್ಲಿ ಅವಳಿಗೆ ಎಲ್ಲಿವರೆಗೆ ಮೇಂಟೆನೆನ್ಸ್ ಕೊಡಬೇಕಾಗ್ತದೆ ಅಂದರೆ ಎಲ್ಲಿವರೆಗೆ ಅವಳು ಮತ್ತೊಂದು ಮದುವೆ ಆಗೋಲ್ಲ ಅಲ್ಲಿವರೆಗೆ. ಸೊ ಅವಳು ಮರು ಮದುವೆ ಆಗುವವರೆಗೂ ಅವನಿಗೆ ಮೇಂಟೆನೆನ್ಸ್ ಕೊಡೋ ಒಂದು ಹೊಣೆಗಾರಿಕೆ ಇರ್ತದೆ. ಆದರೆ ಅಕಸ್ಮಾತ್ ಮರು ಮದುವೆ ಆದರೆ ಅಲ್ಲಿ ಅವನು ಕೋರ್ಟ್ಗೆ ತಿಳಿಸಿ ಅವಳು ಬೇರೆ ಮದುವೆ ಆಗಿದ್ದಾಳೆ, ಇನ್ನು ನನಗೆ ಮೇಂಟೆನೆನ್ಸ್ ಕೊಡುವಂಥ ಅವಶ್ಯಕತೆ ಇಲ್ಲ ಅನ್ನೋದನ್ನು ತಿಳಿಸಿಕೊಡ್ಬೋದು. ಸೊ ಆ ರೀತಿ ಅವನು ಜೀವನಾಂಶದ ಹೊಣೆಗಾರಿಕೆಯಿಂದ ಹೊರಗೆ ಬರ್ಬೋದು. ಇನ್ನು ಗಂಡನಿಗೂ ಅನ್ಯಾಯ ಆಗ್ತಾ ಇದ್ದರೆ ಅವನು ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕಂತಂದರೆ ಅವನು ಸಹಿತ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು. ಅವಳು ಏನು ಅವನಿಗೆ ತೊಂದರೆ ಕೊಡ್ತಾ ಇದ್ರೆ, ಹಿಂಸೆ ಮಾಡ್ತಾ ಇದ್ರೆ, ಅವನಿಗೆ ದೈಹಿಕವಾಗಿ ಗಾಯ ಮಾಡಿದರೆ, ಮಾನಸಿಕವಾಗಿ ಹಿಂಸೆ ಕೊಟ್ಟಿದ್ರೆ, ಮಾನಹಾನಿ ಮಾಡಿದರೆ, ಈ ರೀತಿ ಅವಳು ಅವನ ಮೇಲೆ ದೌರ್ಜನ್ಯ ಮಾಡಿದರೆ ಅವನು ಸಹಿತ ಕಂಪ್ಲೇಂಟ್ ಕೊಡ್ಬೋದು. ಆದರೆ ಸಾಮಾನ್ಯವಾಗಿ ಏನದೆ, ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಈ ಥರ ಪ್ರಕರಣಗಳು ಹೋಗ್ತಾವೆ. ಅಲ್ಲಿ ಅವರು ಸಹಿತ ಇಬ್ಬರ ವಿಷಯವನ್ನು ಸರಿಯಾಗಿ ತಿಳ್ಕೊಂಡು ಕೌಟುಂಬಿಕ ಪ್ರಕರಣಗಳಾದ ಮೇಲೆ ಅಲ್ಲಿ ತಕ್ಷಣ ಯಾವುದೇ ಅವರು FIR ಅನ್ನು ಮಾಡೋಕ್ಕೆ ಹೋಗೋದಿಲ್ಲ. ವಿಚಾರಣೆ ಮಾಡಿ ಸೂಕ್ತವಾದಂಥ ಪರಿಸ್ಥಿತಿ ಇದ್ದರೆ, ಅಲ್ಲಿ ನಿಜವಾಗಿಯೂ ಘಟನೆ ಆಗಿದ್ದರೆ FIR ಅನ್ನು ಮಾಡಿರ್ತಾರೆ. ಸೊ ಇದು ಒಂದು ಹಂತ. ಎರಡನೇದಾಗಿ ಕೋರ್ಟಿನೊಳಗೆ ಕೌನ್ಸಿಲಿಂಗ್ ಅಂತಂತಂದ್ರೆ ಏನು, ಕೇಸ್ ಆಗಿದೆ ಈಗಾಗಲೇ ಕೋರ್ಟ್ನೊಳಗೆ ಕೇಸ್ ದಾಖಲಾದ ಮೇಲೆ ಕಡ್ಡಾಯವಾಗಿ ಕೌಟುಂಬಿಕ ನ್ಯಾಯಾಲಯ ಅಲ್ಲಿ ಸಮಾಲೋಚನೆ ಕೇಂದ್ರ ಇರ್ತವೆ, ಕನ್ಸಿಲೇಟರ್ಸ್ ಅಂತ ಇರ್ತಾರೆ. ಕನ್ಸಿಲೇಟರ್ಸು ಏನದೆ, ಪರಸ್ಪರ ಇಬ್ಬರ ನಡುವೆ ಒಂದು ಹೊಂದಾಣಿಕೆ ತರಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲಿ ಸಹಿತ ತನ್ನ ಒಂದು ವಸ್ತುಸ್ಥಿತಿಯನ್ನು ಅವನು ಸರಿಯಾಗಿ ಮನವರಿಕೆ ಮಾಡುವಂಥದ್ದು. ಯಾಕಂದರೆ ಅಲ್ಲಿ ವಕೀಲರಿಗೆ ಅವಕಾಶ ಇರುವುದಿಲ್ಲ, ನೇರವಾಗಿ ಇಬ್ಬರು ಪಕ್ಷಗಾರರೇ ಮಾತ್ರ ಆ ಕನ್ಸಿಲೇಟರ್ ಮುಂದೆ ಹೋಗಿ ಕೂತ್ಕೊಳ್ಬೇಕಾಗ್ತದೆ. ಅವರು ಪರಸ್ಪರ ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕಾಗ್ತದೆ. ಅಲ್ಲಿ ಗಂಡ ನಾನು ಅವಳನ್ನು ನೋಡ್ಕೊಳಕ್ ತಯಾರಿದ್ದೀನಿ, ಆದರೆ ಅವಳೇ ತಯಾರಿಲ್ಲ ಅಂತ ಹೇಳಿ ಎಲ್ಲ ಘಟನೆಗಳನ್ನು ವಿವರಿಸಿ ಹೇಳಿದಾಗ ಅವರು ಕನ್ಸಿಲೇಟರ್ ಅವನ್ನೆಲ್ಲ ರಿಪೋರ್ಟನ್ನು ತಯಾರು ಮಾಡ್ತಾರೆ. ಕೊನೆಗೆ ಹೊಂದಾಣಿಕೆ ಆದರೆ ಹೊಂದಾಣಿಕೆ ಆಗಿದೆ ಅಂತ ಕೋರ್ಟಿಗೆ ರಿಪೋರ್ಟ್ ಹಾಕಬೇಕಾಗ್ತದೆ. ಅಥವಾ ಹೊಂದಾಣಿಕೆ ಆಗಿಲ್ಲ ಅಂದರೆ ಈ ಆಧಾರಗಳಿಂದ, ಈ ಕಾರಣಗಳಿಂದಾಗಿ ಗಂಡ ಈ ಥರ ಹೇಳಿದ್ದಾನೆ, ಆದರೆ ಹೆಂಡತಿ ಈ ಥರ ಹೇಳಿದ್ದಾರೆ, ಸೊ ಹೀಗಾಗಿ ಇವರಲ್ಲಿ ನಡೆಯುವ ಹೊಂದಾಣಿಕೆ ಆಗ್ತಾ ಇಲ್ಲ, ಹೊಂದಾಣಿಕೆ ಸಾಧ್ಯ ಇಲ್ಲ ಅಂತೇಳಿ ಅದಕ್ಕಾಗಿ ಅವರು ಕನ್ಸಿಲೇಷನ್ ಫೇಲ್ ಆಯ್ತು ಅಂತೇಳಿ ರಿಪೋರ್ಟ್ ಹಾಕಬೇಕಾಗ್ತದೆ. ಸೊ ಈ ರೀತಿ ಇಲ್ಲಿ ಆ ಒಂದು ಸಂದರ್ಭದಲ್ಲಿಯೂ ಸಹಿತ ಅವರಿಗೆ ಗಂಡನಿಗೆ ತನ್ನ ಒಂದು ಪ್ರಾಮಾಣಿಕತೆಯನ್ನ, ತನ್ನ ಒಂದು ತಪ್ಪಿಲ್ಲ ಅಂತೇಳಿ ತಿಳಿಸುವಂತ ಅವಕಾಶ ಅವನಿಗೆ ಉಂಟು. ಮತ್ತು ಇನ್ನು ಈ ಪೊಲೀಸ್ ಕಂಪ್ಲೇಂಟ್ ಬೇಡ, ಕೋರ್ಟ್ಗೆ ಹೋದ್ಮೇಲೆ ಅಲ್ಲಿ ಕನ್ಸಿಲೇಷನ್ ಬೇಡ ಅಂತಂದ್ರೆ ಕೇಸ್ ಆಗೋಕ್ಕಿಂತ ಮೊದಲೇನೆ ಪ್ರೀ ಕನ್ಸಿಲೇಷನ್ ಅಂತೇಳಿ ಅದನ್ನು ಸಹಿತ ಲೋಕ ಅದಾಲತ್ನೊಳಗದೆ. ಅಲ್ಲಿ ಲೋಕ ಅದಾಲತ್ ಆಫೀಸ್ಗೆ ಹೋಗಿ, ಅಂದ್ರೆ ಕೋರ್ಟ್ನೊಳಗಿರುವಂಥ ಲೀಗಲ್ ಸರ್ವಿಸ್ ಅಥಾರಿಟಿ ಅಂತೇಳಿ, ಅದಕ್ಕೆ ನಾನು ಈಗಾಗಲೇ ವಿಡಿಯೋಗಳನ್ನು ಮಾಡಿದ್ದೇನೆ, ಕೋರ್ಟಿಗೆ ಹೋಗದೆ ನ್ಯಾಯ ಪಡೆಯುವುದು ಹೇಗೆ ಅಂತೇಳಿ. ಆ ವಿಡಿಯೋ ತಾವು ನೋಡಿ ಅದರೊಳಗೆ ಸಹಿತ ಸಾಕಷ್ಟು ವಿವರಣೆ ಕೊಟ್ಟಿದ್ದೇನೆ. ಮತ್ತು ಪರ್ಯಾಯ ವಿವಾದ ಇತ್ಯರ್ಥ ಮಾರ್ಗಗಳದಾವೆ, ಆ ಮಾರ್ಗಗಳನ್ನು ಅನುಸರಿಸಿ ಆರ್ಬಿಟ್ರೇಷನ್, ಕನ್ಸಿಲೇಷನ್, ಮೀಡಿಯೇಷನ್, ನೆಗೋಷಿಯೇಷನ್ ಅಂತೇಳಿ ಬರ್ತವೆ. ಆ ವಿಧಾನಗಳನ್ನು ಮೂಲಕ ಸಮಾಲೋಚನೆ ಕೇಂದ್ರಕ್ಕೂ ಅಥವಾ ಇತ್ಯರ್ಥ ಕೇಂದ್ರಕ್ಕೂ ಅಥವಾ ಸಾಂತ್ವನ ಕೇಂದ್ರಕ್ಕೂ ತಾವು ಹೋಗಿ, ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ, ಸೊ ಈ ರೀತಿ ಹಲವಾರು ಸಂಸ್ಥೆಗಳದಾವೆ. ಕೋರ್ಟಿನ ಹೊರಗೆ ಅಥವಾ ಕೋರ್ಟಿನ ಒಂದು ಚೌಕಟ್ಟಿನೊಳಗಿರುವಂಥ ಏನು ಲೋಕ ಅದಾಲತ್ ಆಫೀಸ್ಗೆ ಹೋಗಿ ಅಲ್ಲಿ ಸಹಿತ ಅವರು ಯುವ ಕೋರ್ಟ್ ಕೇಸ್ ಹಾಕೋದ್ಲೇ ಮೊದಲೇನೇ ಆ ಪ್ರಕರಣಗಳನ್ನು ಇತ್ಯರ್ಥ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಅಕಸ್ಮಾತ್ ಹೆಂಡತಿಗೆ ಮಾನಸಿಕ ಸ್ಥಿತಿ ಸರಿಯಿಲ್ಲ, ಅವಳು ಅದಕ್ಕೆ ತೊಂದರೆ ಕೊಡ್ತಾ ಇದ್ದಾಳೆ, ಅವಳಿಗೆ ಲೈಂಗಿಕ ಸಾಮರ್ಥ್ಯ ಸಮಸ್ಯೆ ಇದೆ, ಅದರಿಂದ ಅವನಿಗೆ ಕ್ರೌರ್ಯ ಆಗ್ತಾ ಇದೆ, ಅಥವಾ ಆ ಸಾಂಕ್ರಾಮಿಕ ರೋಗ ಇದೆ ಮತ್ತು ಅವರಿಂದ ಹುಟ್ಟಿದ ಮಕ್ಕಳು ಹೌದು ಅಲ್ಲೋ ಅನ್ನೋದನ್ನ ಪರೀಕ್ಷೆ ಮಾಡಲಿಕ್ಕೆ ಅದರ ಕುರಿತಾಗಿ ಸಂಶಯ ಇದ್ರೆ, ಸೊ ಈ ರೀತಿ ಅರಿಯಲಿಕ್ಕೆ ಕೋರ್ಟ್ನೊಳಗೆ ಕೇಸ್ ಹಾಕಿದಾಗ ಮೆಡಿಕಲ್ ಟೆಸ್ಟ್ ಮಾಡಿಸುವಂತ ಅವಕಾಶ ಉಂಟು. ಸೊ ಅದನ್ನು ಸಹಿತ ಗಂಡ ಬಳಸಿಕೊಳ್ಳುವುದು. ಮತ್ತು ಈಗಾಗಲೇ ಹೇಳಿದಂತೆ ವಿಚ್ಛೇದನೆಗೆ ದಾವೆ ಹೂಡದೆ ವೈವಾಹಿಕ ಪುನಃಪ್ರಾಪ್ತಿಗಾಗಿ ದಾವೆ ಮಾಡುವುದು ಉತ್ತಮ. ಮತ್ತು ಹೊಂದಾಣಿಕೆಯಿಂದ ಬಾಳುವುದು, ಅಂದರೆ ಈಗಾಗಲೇ ಹೇಳಿದಂತೆ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವನಿಗೆ ಅಂತೇಳಿ, ಆ ರೀತಿ ಆದಷ್ಟು ಹೊಂದಾಣಿಕೆಯಿಂದ ಬಾಳುವಂಥ ಪ್ರಯತ್ನ ಮಾಡಬೇಕು. ಇಲ್ಲ ಅಂತಂತಂದ್ರೆ ಕುಟುಂಬದ ಸದಸ್ಯರು ಹಿರಿಯರಿರ್ತಾರೆ, ಅವರ ಮಾರ್ಗದರ್ಶನ ತೆಗೆದುಕೊಂಡು ತಮ್ಮಲ್ಲೇನೆ ಆ ವಿವಾದ ಬಗೆಹರಿಸಿಕೊಳ್ಳುವಂಥ ಪ್ರಯತ್ನನೂ ಮೊದಲು ಮಾಡಬೇಕಾಗ್ತದೆ. ನೇರವಾಗಿ ಕೋರ್ಟಿಗೆ ಹೋಗುವಂಥದ್ದು ಮಾಡಬಾರ್ದು. ಮತ್ತು ಅದರಿಂದ ಇನ್ನಷ್ಟು ಸಮಸ್ಯೆಗಳು ಗಂಭೀರ ಆಗ್ತವೆ ಮತ್ತು ಹೊಂದಾಣಿಕೆ ಆಗುವಂಥ ಸಾಧ್ಯತೆಗಳು ಸಹಿತ ನಶಿಸಿ ಹೋಗುವಂಥ ಪರಿಸ್ಥಿತಿ ಉಂಟಾಗ್ತದೆ. ಸೊ ಹೀಗಾಗಿ ಆದಷ್ಟು ತಾಳ್ಮೆಯಿಂದ, ತಾಳಿದವನು ಬಾಳೆಹಣ್ಣು ಅಂತ ಹೇಳ್ತಾರೆ. ಸೊ ಆ ರೀತಿ ಸಮಾಧಾನದಿಂದ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಮತ್ತು ಈ ವಿವಾಹಗಳು ಯಾಕೆ ಫೇಲ್ ಆಗ್ತವೆ, ಡಿವೋರ್ಸಿಗೆ ಯಾಕೆ ಕೋರ್ಟ್ನಲ್ಲಿ ಕೇಸ್ ಹೆಚ್ಚಾಗ್ತಾ ಇದೆ ಅನ್ನೋ ಕುರಿತಾಗಿ ನಾನು ಈಗಾಗಲೇ ಬೇರೆ ಒಂದು ಎರಡು ವಿಡಿಯೋ ಮಾಡಿದ್ದೇನೆ. ಅಂದರೆ ವಿವಾಹ ಪೂರ್ವ ಸಮಾಲೋಚನೆ, ಅಂದರೆ ಮದುವೆಕ್ಕಿಂತ ಮೊದಲೇ ಪರಸ್ಪರ ಗುಣ ಸ್ವಭಾವಗಳನ್ನು ಅರಿತುಕೊಳ್ಳುವಂಥದ್ದು, ಪರಸ್ಪರ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳುವಂಥದ್ದು, ಅವರವರ ಏನು ಆಸೆ ಆಕಾಂಕ್ಷೆ ಅಭಿಲಾಷೆಗಳಿರ್ತಾವೆ ಅವನ್ನ ತಿಳ್ಕೊಳ್ಳುವಂಥದ್ದು, ಈ ರೀತಿ ಮಾಡಿಕೊಂಡು ಪರಸ್ಪರ ಹೊಂದಾಣಿಕೆ ಆಗ್ತಿಲ್ಲ ಅನ್ನೋ ತಿಳ್ಕೊಳ್ಳುವಂಥದಕ್ಕೆ ವಿವಾಹ ಪೂರ್ವ ಸಮಾಲೋಚನೆ ಕುರಿತಾಗಿ ಒಂದು ವಿಡಿಯೋ ಮಾಡಿದ್ದೇನೆ. ಮತ್ತು ಮದುವೆಯಾಗಲು ಆಧುನಿಕ 36 ಗುಣಗಳಂತೆ ಏನು ನಾವು ಜಾತಕ ನೋಡಿ ಆ ಗುಣಗಳನ್ನು ಹೊಂದಿಸಿ ಮದುವೆ ಆಗುವಂಥದ್ದನ್ನು ನಾವು ಏನು ಸಂಪ್ರದಾಯದ ಪ್ರಕಾರ ಮಾಡ್ತೀವಿ. ಅದರ ಹೊರತಾಗಿ ಅಥವಾ ಅದರ ಜೊತೆಗೆ ಆಧುನಿಕವಾಗಿ ಏನು ಇವತ್ತಿನ ದಿನಮಾನಗಳು ಹೊಂದುವಂಥ ಗುಣಗಳನ್ನು, ಪರಸ್ಪರ ಗುಣ ಸ್ವಭಾವಗಳನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು, ಆ ಮೂಲಕ ತಮ್ಮಲ್ಲಿಗೆ ಹೊಂದಾಣಿಕೆ ಆಗ್ತದೆ ಅನ್ನೋದು ತಿಳ್ಕೊಬೇಕು ಅನ್ನೋದಕ್ಕೆ ಕುರಿತಾಗಿ ನಾನು ಮದುವೆಯಾಗಲು 36 ಆಧುನಿಕ ಗುಣಗಳಂತೇಳಿ ಅದೊಂದು ವಿಡಿಯೋ ಮಾಡಿದ್ದೇನೆ. ಅವನು ಸಹಿತ ತಾವು ನೋಡಿ. ಸೊ ಈ ರೀತಿ 7 ಜನ್ಮದ ಸಂಬಂಧ ಅಂತಾರೆ, ಅದನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನ ಮಾಡುವಂಥದ್ದು ಮೊದಲೇ ಪ್ರಯತ್ನ ಆಗಬೇಕು. ಅನಿವಾರ್ಯ ಇದ್ದಾಗ ಏನೋದೇ ಕಾನೂನಿನ ಕ್ರಮ ತೆಗೆದುಕೊಳ್ಳೋದು, ನ್ಯಾಯಾಲಯದ ಕದ ತಟ್ಟುವುದು ಇದ್ದೇ ಇರುತ್ತದೆ. ಮತ್ತು ಈ ರೀತಿ ಹೆಂಡತಿ ಕೇಸ್ ಹಾಕಿದಾಳೆ ಅನ್ನೋ ಕಾರಣಕ್ಕಾಗಿ ಗಂಡ ಹೆದರುವಂಥ ಕಾರಣ ಇಲ್ಲ. ಆದರೆ ಗಂಡ ತಪ್ಪನ್ನು ಮಾಡಿದರೆ ಅಲ್ಲಿ ನಿಜವಾಗಿಯೂ ಅವನಿಗೂ ಶಿಕ್ಷೆ ಆಗ್ತದೆ ಅನ್ನೋದನ್ನು ತಿಳ್ಕೊಂಡ ಮತ್ತು ಕಾನೂನಿನ ಅವಕಾಶಗಳೇನಿದಾವೆ ಅವನ್ನ ಸದ್ಬಳಕೆ ಮಾಡಬೇಕು. ಮತ್ತು ಇಲ್ಲಿ ನಾ ಹೇಳಿದಂಥ ಅಂಶಗಳು ಯಾವುವು ಏನದೆ, ಅನ್ಯಾಯಕ್ಕೊಳಗಾದವರಿಗೆ ಆತ್ಮರಕ್ಷಣೆಗಾಗಿ ಈ ಒಂದು ವಿಡಿಯೋ ಮಾಡಿದ್ದೇನೆ. ಆದರೆ ಇದನ್ನು ಹೆಂಡತಿ ಮೇಲೆ ಅಥವಾ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಇದರಲ್ಲಿ ಅಂಶಗಳನ್ನು ಬಳಸಬಾರ್ದು, ಇದನ್ನು ಅಸ್ತ್ರವಾಗಿ ಬಳಸಬಾರ್ದು. ಇದನ್ನು ಒಳ್ಳೆಯದಕ್ಕಾಗಿ ತಮ್ಮ ಒಂದು ಅನ್ಯಾಯ ಆಗಿದ್ರೆ ಅದಕ್ಕೆ ತಮ್ಮ ರಕ್ಷಣೆಗಾಗಿ ಅನ್ನೋ ಕಾರಣಕ್ಕಾಗಿ ಈ ವಿಡಿಯೋ ಮಾಡಿದ್ದೇನೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.